ನಮಸ್ಕಾರ ಸ್ನೇಹಿತರೆ, P S agriculture YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈ ಫೋಟೋದಲ್ಲಿ ಕಾಣುತ್ತಿರುವ ಯಾವುದೇ ತರಹದ ಮಾರಾಟ ಮಾಡಬೇಕಂತಿದ್ದರೆ ನನ್ನ ವಾಟ್ಸಪ್ ಚಾನಲ್ ಹಾಗೂ ಇನ್ಸ್ಟಾ I ಡಿಗೆ ಡಿ ಎಮ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇಲ್ಲೊಂದು Hyundaiನ Santro ಕಾರ್ ಮಾರಾಟಕ್ಕೆ ಇದೆ. ಆ, ಇದ್ರ ಬಗ್ಗೆ ಓನರ್ ಹೇಳ್ತಾರೆ, ಅದೇನು ಹೇಳ್ತಾರೆ ಕೇಳಿಸ್ಕೊಳ್ಳಿ.
ಸರ್, ಇದು two thousand three ಮಾಡಲ್ಲು. ಎಫ್ ಸಿ ಬಂದು ಎರಡು ಸಾವಿರದ ಇಪ್ಪತ್ತಾರು ಅಕ್ಟೋಬರ್ವರೆಗೂ ಇದೆ. ಇನ್ಶೂರೆನ್ಸು ಲ್ಯಾಪ್ಸ್ ಆಗಿದೆ. A C, power steering, power window ಗಾಡಿ. ಮುಂದೆಗಡೆ ಎರಡು ಟೈರ್ ಇದೆಯಲ್ಲ, ಹೊಸದಿದೆ. ಆಮೇಲೆ ಇದು ಬ್ಯಾಟ್ರಿ ಹೊಸದಿದೆ. ಮ್ಯೂಸಿಕ್ ಸಿಸ್ಟಮ್ ಎಲ್ಲ ವರ್ಕಿಂಗ್ ಕಂಡೀಷನ್ ಇದೆ. ಗಾಡಿ ಗುಡ್ ಕಂಡೀಷನ್ ಇದೆ. ಇಂಜಿನ್ ಮಾತ್ರ ಭಾಳ ಚೆನ್ನಾಗಿದೆ. ಇಂಜಿನ್ನು, ಬಾಡಿ ಲೈನು ಎಲ್ಲ ಗುಡ್ ಕಂಡೀಷನ್ ಇದೆ. ಎಲ್ಲೂ ಏನು ತಿಂದು ಎಲ್ಲ ನೀರು ಆ ಥರ ಎಲ್ಲ ಇದು ಇದ್ದಾಗಿರುತ್ತಲ್ಲ, ರಸ್ಟಿಂಗು, ಡೆಂಟ್ ಆ ಥರ ಎಲ್ಲ ಏನಿಲ್ಲ. ಒರಿಜಿನಲ್ ಕಂಡೀಷನಲ್ಲಿದೆ. ಗಾಡಿಗೆ ಈಗ ಫಿಫ್ತ್ ಓನರ್ ಈಗ ಪ್ರೆಸೆಂಟು. ಸೆವೆಂಟಿ ತೌಸಂಡು ವ್ಯಾಪಾರ ಹೇಳ್ತಾ ಇದ್ದೀನಿ. ಒಂದು ಸಿಕ್ಸ್ಟಿ ಫೈವ್ ಹಾಕಿರಿ ನೀವು. ಒಂದು ಸಿಕ್ಸ್ಟಿ ಫೈವ್ ತೌಸಂಡು ಹಾಕಿರಿ, ನೆಗೋಷಿಯಬಲ್ ಮಾಡಿ ಕೊಟ್ಬಿಡ್ತೀನಿ. ಒಳಗಡೆನೆ ಎರಡು ಪವರ್ ವಿಂಡೋ ಇದೆ ಮುಂದೆಗಡೆ. ಎಫ್ ಸಿ ಇನ್ನೂ ಒಂದು ವರ್ಷದ ಆರು ತಿಂಗಳು ಎಫ್ ಸಿ ಇದೆ. ಇನ್ಶೂರೆನ್ಸ್ ಮಾತ್ರ ಲ್ಯಾಪ್ಸ್ ಆಗಿದೆ, ಇನ್ಶೂರೆನ್ಸ್ ಕಟ್ಕೋಬೇಕು. ನಾನು ಸಿ ಸಿ ತೆಗೆದು ಕೊಡ್ತೀನಿ. ತುಮಕೂರು ಲೊಕೇಶನ್ನು. ಫೋನ್ ನಂಬರ್ ಇದೆ, ಹಾಕಿ.